ಶಿವನೇ, ಎಂತಹ ಹಾನಿ ಇದು! ಎಂತಹ ಧೈರ್ಯವುಳ್ಳವನಾದರೂ ಆಧರಿಸಿಕೊಳ್ಳಬಹುದಾದಂತಹ ಹಾನಿಯಲ್ಲ. ಮೇರುವಿನಷ್ಟು ಸ್ಥಿರವಾದಂತಹ ದೃಢತೆಯನ್ನು ಹೊಂದಿದವನಾದರೂ ಕುಸಿದು ಕುಳಿತುಕೊಳ್ಳಬಹುದಾದ ಹಾನಿ. ಕೇವಲ ಇಂದಿನ ರಣಕ್ಷೇತ್ರದ ಸೋಲಲ್ಲ ನನ್ನನ್ನು ದೆಸೆಗೆಡಿಸಿದ್ದು, ಜೀವನ ಸಂಗ್ರಾಮದಲ್ಲಿ ಒದಗಿದಂತಹ ಹಾನಿ. ಇಂತಲ್ಲೇ ತಾನು ಹುಟ್ಟುತ್ತೇನೆ ಅನ್ನುವ ಹಾಗೆ ಸಂಕಲ್ಪಿಸಿ ಯಾವನೂ ಹುಟ್ಟುವುದಲ್ವಲ್ಲ ಈ ಪ್ರಪಂಚದಲ್ಲಿ. ಪೂರ್ವಕರ್ಮ ಕಾರಣವಾಗಿ ಎಲ್ಲಿಯೋ ಹುಟ್ಟಬೇಕಾದವ ಎಲ್ಲಿಯೋ ಹುಟ್ಟುತ್ತಾನೆ, ಹೇಗೋ ಬೆಳೆಯಬೇಕಾದವ ಇನ್ನು ಹೇಗೋ ಬೆಳೆಯುತ್ತಾನೆ. ಯಾರನ್ನೂ ದೂರಬೇಕಿದಕ್ಕೆ? ಒದಗಿ ಬಂದದ್ದನ್ನು ಬಂದಂತೆಯೇ ಸ್ವೀಕರಿಸಿ ಅದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳುವುದು ಒಂದು ಬದುಕೆ. ಒದಗಿ ಬಂದದ್ದನ್ನು ತಮಗೆ ಬೇಕಾದಂತೆ ಬದಲಿಸಿ ನಾವೇನನ್ನು ನಿರೀಕ್ಷಿಸ್ತೇವೆಯೋ ಅದನ್ನೇ ಅನುಭವಿಸ್ತೇವೆ ಎನ್ನುವಂತಹ ಹಠದಿಂದ ಮುಂದೆ ಸಾಗುವುದು ಬದುಕೆ. ಒಂದಕ್ಕೆ ಸಾಧನೆ ಅಂತ ಹೆಸರು, ಮತ್ತೊಂದಕ್ಕೆ ವೇದನೆ ಅಂತ ಹೆಸರು. ಬಂದದ್ದನ್ನೆಲ್ಲ ಅನುಭವಿಸಿ ಇದ್ದ ಹಾಗೆ ಉಂಡುತ್ತಾ ಬದುಕು ಸಾಗಿಸುವುದು ವೇದನೆ. ಬಂದದ್ದನ್ನು ನಮ್ಮ ಲಕ್ಷ್ಯಕ್ಕೆ ಅನುಗುಣವಾಗಿ ಬೇಕಾದಂತೆ ಬದಲಿಸಿ ನಮ್ಮ ಸಾಧನೆಯ ಮೂಲಕವಾಗಿ ಯಾವನು ಹೊಂದುವುದಕ್ಕೆ ಮುಂದಾಗ್ತಾನೆ ಅದು ಸಾಧನೆ. ಸಾಧನಾಶೀಲತ್ವ ಅನ್ನುವುದು ಅಪರಾಧವೇ ಈ ಪ್ರಪಂಚದಲ್ಲಿ. ಯಾವನದ್ದೋ ಮನೆಗೆ ಬೆಂಕಿ ಕೊಟ್ಟು ನಾನು ಚಳಿ ಕಾಯಿಸುವುದಕ್ಕೆ ಹೊರಟದ್ದಲ್ವಲ್ಲ. ಅದಮ್ಯವಾದಂತಹ ನನ್ನ ಮನದ ಬಯಕೆ ಏನಿದೆ ಅದನ್ನು ಸಾಕಾರಗೊಳಿಸಿಕೊಳ್ಳುವಲ್ಲಿ ಬುದ್ಧಿ ತಿಳಿದಂದಿನಿಂದ ಪ್ರಯತ್ನಿಸಿದೆ, ಹೆಜ್ಜೆ ಊರಿದೆ. ಆದರೆ ಸಮರ್ಪಕವಾದಂತಹ ಒಂದು ಪರಿಣಾಮವನ್ನು ಗೆಲುವನ್ನು ಕಾಣುವುದಕ್ಕೆ ಎಲ್ಲಿಯೂ ನನಗೆ ಸಾಧ್ಯ ಆಗಲಿಲ್ಲ. ಹುಟ್ಟಿನಿಂದ ಪ್ರಾರಂಭ ಆಗಿದೆ. ಹೆತ್ತ ತಾಯಿಯೇ ಬೇಡ ಅಂತ ಬಿಟ್ಟ ಮಗನಾಗಿ ಹೋದೆ. ಕೈ ಕೊಟ್ಟು ಸಲಹಿದವರ ಮನೆಯ ಮಗನಾಗಿ ಬೆಳೆದರೂ ಅವರ ಕುಲವೃತ್ತಿಗೆ ತನ್ನನ್ನು ಒಪ್ಪಿಸಿಕೊಳ್ಳುವುದಕ್ಕೆ ನನಗೆ ಮನಸ್ಸು ಬಾರದೆ ಹೋಯಿತು. ಮಹತ್ವಾಕಾಂಕ್ಷೆ ಯಾಕೆ? ಜನ್ಮದಿಂದ ಸಿದ್ಧವಾಗಿ ಬರುವುದಕ್ಕೆ ಸ್ವಭಾವ ಅಂತ ಹೆಸರು. ಅದನ್ನು ಮುಚ್ಚಿಡುವುದಕ್ಕಾಗುವುದಿಲ್ಲ, ಅಡಗಿಸಲಿಕ್ಕಾಗುವುದಿಲ್ಲ. ಬೆಂಕಿಯ ಶಾಖವನ್ನೇ ಇಲ್ಲವಾಗಿಸ್ತೇನೆ ಅನ್ನುವ ಹಾಗೆ ಯಾವನಾದರೂ ಮುಷ್ಟಿಯೊಳಗೆ ಹಿಡಿದರೆ ಹಿಡಿದ ಮುಷ್ಟಿಯೇ ಸುಡುತ್ತದೆ. ಬೆಂಕಿ ಸುಡುವ ಗುಣವನ್ನು ಬಿಡುವುದಿಲ್ಲ. ಆಯಾಯ ಸ್ವಭಾವವನ್ನು ಪೋಷಿಸುತ್ತಾ ಯಾವನು ರಕ್ಷಿಸ್ತಾನೆ ಅವನಿಗದು ಅನುಕೂಲಕರವಾಗಿ ಪರಿಣಮಿಸ್ತದೆ.
ದ್ರೋಣಾಚಾರ್ಯರ ಗುರುಕುಲದಲ್ಲಿ ಅವಕಾಶ ಆಗಲಿಲ್ಲ. ಅಲ್ಪ ಸ್ವಲ್ಪ ವಿದ್ಯೆ ಸಿಕ್ಕಿತು, ಪರಶುರಾಮಾಚಾರ್ಯರಿಂದ ಬೇಕಾದ್ದು ಸಿಕ್ಕಿತು, ಆದರೆ ಬೇಕಾದಷ್ಟು ಕಾಲಕ್ಕೆ ಸಿಗಲಿಲ್ಲ. ಬ್ರಹ್ಮಾಸ್ತ್ರದ ತನಕ ಆಗಿದೆ ಉಪದೇಶ, ಆದರೆ ಪರಶುರಾಮರ ಶಾಪ ಹೊಂದಿಯೇ ಮರಳು ಬೇಕಾಗಿ ಬಂತು. ಯಾವನ ಮಂಗಲ ಮಂತ್ರಾಕ್ಷತೆ ನೆತ್ತಿಯನ್ನು ಸೇರಿದರೆ ಒಬ್ಬಾತ ವ್ಯಕ್ತಿಯ ಬದುಕು ಪಾವನವಾಗ್ತದೆಯೋ ಅಂಥವನ ಮಂತ್ರಾಕ್ಷತೆಗೆ ನೆತ್ತಿ ಒಡ್ಡುವ ಸೌಭಾಗ್ಯ ಬರಲಿಲ್ಲ ಕರ್ಣನಿಗೆ. ಬದಲಾಗಿ ಆ ಶಾಪಕ್ಕೆ ತಲೆ ಕೊಡಬೇಕಾದ ಸ್ಥಿತಿ ಬಂತು. ಹಾಗಿದ್ರೆ ಏನು? ಇಂದಲ್ಲ ನಾಳೆ, ನಾಳೆ ಅಲ್ಲ ಮತ್ತೊಂದು ದಿನ, ಒಂದು ಹಂತದಲ್ಲಾದರೂ ಒಂದು ಕ್ಷಣಕ್ಕಾದರೂ ನನ್ನ ಗೆಲುವನ್ನು ನಾನು ಕಾಣುತ್ತೇನೆ. ಈ ನಿರೀಕ್ಷೆ ಭರವಸೆಯಿಂದಲೇ ಬದುಕಿದೆ. ಆದರೆ ಇಲ್ಲ, ಎಲ್ಲ ಮೃಗಮರೀಚಿಕೆಯಾಗಿ ಹೋಯಿತು. ಬಿಸಿಲು ಕುದುರೆಯನ್ನು ಅನುಸರಿಸಿಕೊಂಡು ಹೋದವನ ಭ್ರಮೆಯ ಭ್ರಾಂತು ಬಗೆಯಾಗಿ ಹೋಯಿತು. ಕೈ ಸೋತನಲ್ಲ ನಾನು. ಇಂದಿನ ದಿನದ ಯುದ್ಧವನ್ನೇ ಪರಾಮರ್ಶಿಸಿದರು. ಇನ್ನೇನು ಸರ್ವತ್ರ ವಿಜಯಿಯಾಗಿ ಸ್ಥಾಪಿತನಾಗ್ತಾನೆ, ಒಂದು ದಿವಸಕ್ಕಾದರೂ ಕರ್ಣ ಕರ್ಣನೇ. ಈ ನಿರ್ಣಯದಿಂದ ಮರಳಿ ಮನೆ ಸೇರುವಂತಹ ಎಲ್ಲ ಅವಕಾಶಗಳು ಒದಗಿ ಬಂದಿತ್ತು. ಎಲ್ಲಿಯ ತನಕ? ತುಟಿಯ ಸನಿಹದ ತನಕ ಮಾತ್ರ. ಮುಷ್ಟಿಯಲ್ಲಿದ್ದ ತುತ್ತೆ ಜಾರಿ ಮಣ್ಣು ಸೇರಿದ ಹಾಗಾಗಿ ಹೋಯಿತು. ಇಲ್ಲ, ನನ್ನನ್ನು ನಾನು ಆಧರಿಸಿ ನಿಲ್ಲುವ ಸಾಮರ್ಥ್ಯವನ್ನೂ ಕಳಕೊಂಡೆ. ಎಷ್ಟೊಂದು ಪ್ರೀತಿಯಿಂದ ಆದರದಿಂದ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಂರಕ್ಷಿಸಿದ ನಮ್ಮ ಸುಯೋಧನ. ಯಾಕೆ? ಆಪತ್ತಿನ ಕಾಲದಲ್ಲಿ ಅನುಕೂಲಕ್ಕೆ ಬರ್ತಾನೆ. ಆದರೆ ಅವನ ಆಪತ್ತಿಗಾಗುವುದು ಬಿಡಿ, ಬದುಕಿನಲ್ಲಿ ನನಗೊದಗಿದ ಆಪತ್ತನ್ನೇ ನಿವಾರಿಸಿಕೊಳ್ಳುವುದಕ್ಕೆ ಸಾಮರ್ಥ್ಯವಿಲ್ಲದೇ ಇದ್ದ ಸ್ಥಿತಿಯಾಗಿ ಹೋಯಿತು. ಹಾಗಿದ್ರೆ ಯಾಕೆ ಹೀಗೆ, ಯಾಕೆ ಹೀಗೆ? ಅಹುದು, ಎಲ್ಲದರಲ್ಲಿಯೂ ಕಾರಣಸ್ಥಾನ ನಮಗೆ ಕಾಣುವುದಲ್ಲಿ.
ಎಲ್ಲ.